Hello, welcome back to my channel. ನಾನು ನಿಮ್ಮ DivyaKiran. ಇವತ್ತಿನ ವ್ಲಾಗಲ್ಲಿ ನಾವು ಒಂದು ಫಾರ್ಮ್ನ ವಿಸಿಟ್ ಮಾಡಿದ್ವಿ. ಅಲ್ಲಿ ನಮಗೆ ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ಸಿಕ್ತು. ಸೊ ನಾನು ಇವತ್ತಿನ ವ್ಲಾಗಲ್ಲಿ ಆ ಫ್ರೆಶ್ ವೆಜಿಟೇಬಲ್ನ ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಆಲ್ರೆಡಿ ನಿಮ್ಗೆ ತಮ್ನೈಲ್ನ ನೋಡಿ ಗೊತ್ತಾಗಿದೆ ಅನಿಸುತ್ತೆ ಆ ರೆಸಿಪಿ ಯಾವುದು ಅಂತ. ನಾವಿವತ್ತು ಎಣ್ಣೆಗಾಯಿ ಮತ್ತು ರೊಟ್ಟಿನ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಇಲ್ಲಿ ವೆಜಿಟೇಬಲ್ಸ್ ಎಲ್ಲ. ಅದು ನಾವೇ ಕಿತ್ತು ನಾವೇ ಫ್ರೆಶ್ ಆಗಿ ಮನೆಗೆ ತೊಗೊಂಬಂದು ಮಾಡಿದರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಆಡೋದಂಗಿರುತ್ತೆ. ಬನ್ನಿ ನೋಡೋಣ ಹೇಗಿದೆ ರೆಸಿಪಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ ಎಲ್ಲ ತರಕಾರಿ ಗಿಡಗಳನ್ನು. ನಾನಿವಾಗ ರ್ಯಾಡಿಶ್ನ ಕೀಳ್ತಾ ಇದ್ದೀನಿ, ಮೂಲಂಗಿ. ನನ್ನ ಮಗಳಿಗೆಲ್ಲ ಇದು ಇಂಟ್ರೆಸ್ಟ್ ಇರುತ್ತೆ, ಅವರೆಲ್ಲ ಮಕ್ಳಿಗೆಲ್ಲ ತುಂಬ ಇಷ್ಟ ಅಲ್ವಾ. ನೋಡಿ ನಮಗೆ ಖುಷಿ ಅನಿಸುತ್ತೆ ನಾವು ಬೆಳೆದಿರೋ ತರಕಾರಿನ ನಾವೇ ಹಾರ್ವೆಸ್ಟ್ ಮಾಡೋದಕ್ಕೆ. ತುಂಬ ಚೆನ್ನಾಗಿತ್ತು ಇಲ್ಲಿ ತರಕಾರಿಗಳು. ಇದು ಮೂಲಂಗಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದು ಇವತ್ತು ನನ್ನ ಕಂಟೆಂಟು, ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಎಣ್ಣೆಗಾಯಿ. ಇಲ್ಲಿ ನಾನೇ ಕಿತ್ಕೊಂಡೆ ಬದನೆಕಾಯಿಗಳನ್ನ. ಈ ಫ್ರೆಶ್ ಬದನೆಕಾಯಿ ಯೂಸ್ ಮಾಡಿ ನಾವಿವತ್ತು ಎಣ್ಣೆಗಾಯಿ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಆ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬದನೆಕಾಯಿಗಳು. ಇದಿನ್ನು ಚಿಕ್ಕ ಗಿಡಗಳು, ಫಸ್ಟ್ ಟೈಮು ಇವಾಗ ನಾವು ಕಿತ್ತಿರೋದೇ ಫಸ್ಟ್ ಟೈಮು. ತುಂಬ ಎಳೆದಿತ್ತು, ಆದರೆ ಸೈಜ್ ಮಾತ್ರ ತುಂಬ ದಪ್ಪ ದಪ್ಪ ಕಾಣಿಸ್ತಿದೆ. ಎಷ್ಟು ಖುಷಿ ಅನಿಸುತ್ತೆ ಅಂದರೆ ನಾವೇ ಕಿತ್ಕೊಳ್ಳೋದಕ್ಕೆ ನನಗಂತೂ ತುಂಬ ಇಷ್ಟ ಈ ಥರ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಅನಿಸ್ತು ಇಲ್ಲಿ ನಾವು ಹೋಗಿದ್ದು. ನೋಡಿ ಎಷ್ಟು ದಪ್ಪ ಇದೆ, ಬಟ್ ಇದು ಎಳೆದೆ. ನೋಡಿ ಇಷ್ಟೆಲ್ಲ ನಾವು ಬದನೆಕಾಯಿನ ಕಿತ್ಕೊಂಡ್ವಿ. ಇವಾಗ ನಾವು ಈ ಬದನೆಕಾಯಿಯಿಂದ ಎಣ್ಣೆಗಾಯಿ ರೆಸಿಪಿನ ಮಾಡೋಣ. ಫಸ್ಟ್ ನಾನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಬದನೆಕಾಯಿಗಳನ್ನ.
ನೆಕ್ಸ್ಟು ಎಲ್ಲ ಬದನೆಕಾಯಿನೂ ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, 4 ಪೀಸಸ್ಸಾಗಿ ಮಾಡ್ಕೊಬೇಕು. ಬಟ್ ಪೀಸಸ್ಸು ಆಚೆ ಬರಬಾರ್ದು, ಈ ಥರ ಇರಬೇಕು. ಚೆಕ್ ಮಾಡಬೇಕು ನೀಟಾಗಿ, ಒಳಗಡೆ ಏನಾದರೂ ಇರುತ್ತಾ ಅಂತ. ಒಂದಲ್ಲ 2 ಟೈಮ್ಸ್ ಚೆಕ್ ಮಾಡಿ. ಬಟ್ ಇದು ನಾವೇ ಕಿತ್ತಿರೋದ್ರಿಂದ ತುಂಬ ಫ್ರೆಶ್ ಇದೆ, ಯಾವುದು ಒಂದು ಕೂಡ ಏನೂ ಹುಳ ಥರ ಎಲ್ಲ ಇರಲಿಲ್ಲ. ನೀವು ಮಾಡೋದಾದರೆ ನೀಟಾಗಿ ಚೆಕ್ ಮಾಡಿ. ನೋಡಿ, ಇಷ್ಟೆಲ್ಲ ಅರೇಂಜ್ ಮಾಡ್ಕೊಬೇಕು. 2 ಮೀಡಿಯಮ್ ಸೈಜ್ ಆನಿಯನ್ನು ಮತ್ತು ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿ ಮಾಡ್ಕೊಬೇಕು ನಾವು. ಅದ್ರ ಜೊತೆಗೆ 1 ಸ್ಪೂನ್ ಖಾರ ಪುಡಿ ಮತ್ತು ಧನಿಯಾ ಪುಡಿನ ಹಾಕಿ ಮಿಕ್ಸಿ ಮಾಡ್ಕೊಬೇಕು. ನೋಡಿ, ಈಗ ಮಸಾಲ ರೆಡಿ ಆಗಿದೆ. ಈ ರೆಡಿಯಾಗಿರೋ ಮಸಾಲಾನ ಈ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಬದನೆಕಾಯಿ, ಅದಕ್ಕೆ ಸ್ಟಫಿಂಗ್ ಮಾಡ್ಕೊಬೇಕು. ನೋಡಿ, ಈ ಥರ ಮಾಡ್ಕೊಳೋದ್ರಿಂದ ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ಹತ್ತುತ್ತೆ ಬದನೆಕಾಯಿಗೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಈ ಮಸಾಲೆಗೆ ರುಬ್ಕೊಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ಸ್ಟಫಿಂಗ್ ಎಲ್ಲ ಆಗಿ ರೆಡಿ ಆಗಿದೆ ಬದನೆಕಾಯಿ. ಈಗ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೋಬೇಕು, ಸಾಸಿವೆ ಹಾಕಬೇಕು. ಸಾಸಿವೆ ಚೆನ್ನಾಗಿ ಸಿಡಿಬೇಕು ಚಟಪಟ ಅಂತ, ಆವಾಗ ಒಗ್ಗರಣೆಗೆ ಟೇಸ್ಟ್ ಬರುತ್ತೆ. ನೆಕ್ಸ್ಟ್ ಈಗ ರುಬ್ಬಿಟ್ಕೊಂಡಿರೋ 1 ಸ್ಪೂನ್ ಮಸಾಲೆನ ಹಾಕ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಬೇಕು. ಈಗ ಆ ಎಣ್ಣೆಗೆ ಸ್ಟಫಿಂಗ್ ಮಾಡ್ಕೊಂಡು ಇಟ್ಕೊಂಡಿರೋ ಬದನೆಕಾಯಿಗಳನ್ನ ಆ್ಯಡ್ ಮಾಡ್ಕೊಬೇಕು. ನೋಡಿ, ಈಗೆಲ್ಲನೂ ಆ್ಯಡ್ ಮಾಡಿಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಇಷ್ಟೆಲ್ಲ ಬದನೆಕಾಯಿಗಳು ಎಣ್ಣೆಯಲ್ಲೇ ತುಂಬ ಫುಲ್ಲು ಆಲ್ಮೋಸ್ಟ್ ಒಂದು 80% ಅಷ್ಟು ಬೇಯೋ ತನಕ ಫ್ರೈ ಆಗಬೇಕು. ಎಣ್ಣೆಲಿ ಬೆಂದ್ರೇ ತುಂಬ ಟೇಸ್ಟ್ ಬರೋದು ಇದು. ನೋಡಿ, ಈಗ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ನೋಡಿ, ಆಲ್ಮೋಸ್ಟ್ ಎಣ್ಣೆಯಲ್ಲೇ ತುಂಬ ಫ್ರೈ ಆಗಿದೆ. ನೋಡಿ, ಕಾಣಿಸ್ತಿದೆ ನಿಮಗೆ. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು ಬದನೆಕಾಯಿ, ಆವಾಗ ಮಾತ್ರ ಎಣ್ಣೆಗಾಯಿ ತುಂಬ ಟೇಸ್ಟ್ ಬರುತ್ತೆ. 80% 90% ಅಷ್ಟೇ ಎಣ್ಣೆಲಿ ಬೇಯಿಸ್ಕೊಂಡ್ರೂ ಒಳ್ಳೆಯದೇ. ಇವಾಗ ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿ ಒಂದು ಮಿಕ್ಸ್ ಕೊಟ್ಕೊಬೇಕು ಚೆನ್ನಾಗಿ. ನೆಕ್ಸ್ಟ್ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಂಬಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ ಒಂದು ಸ್ವಲ್ಪ ಒಂದು 10 ಮಿನಿಟ್ಸ್ ಅಷ್ಟು. ನೋಡಿ, ಇವಾಗ 10 ಮಿನಿಟ್ಸ್ ಆದಮೇಲೆ ಎಷ್ಟು ಚೆನ್ನಾಗಿ ಎಣ್ಣೆಗಾಯಿ ರೆಡಿ ಆಗಿದೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಬದನೆಕಾಯಿಗಳು. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನನ್ನ ಫೇವ್ರೆಟ್ ರೆಸಿಪಿ ಇದು. ನೆಕ್ಸ್ಟ್ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡೋದು ಹೆಂಗೆ ಅಂತ ನೋಡೋಣ. ನೋಡಿ, ಒಂದು ಬಾಣಲಿಲಿ ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಕೊಳ್ಳಿ. ಆ ಜೊತೆಗೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಬಿಸಿ ಆಗೋವರೆಗೂ ಸ್ಟವ್ ಮೇಲೆ ಇಟ್ಟು ನೀರು ಕಾದ್ಮೇಲೆ 2 ಬಟ್ಲು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನಾವು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ. ಈ ಥರ ಹಿಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಈ ಥರ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸ್ಟವ್ವಿಂದ ಕೆಳಗಡೆ ಇಳಿಸ್ಕೊಂಬಿಟ್ಟು ನೀಟಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಾಣಿಸ್ತಾ ಇದೆಯಲ್ವಾ ಆ ಥರ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಅದು ಸ್ವಲ್ಪ ತಣ್ಣಗಾಗಿ ಬಿಟ್ಬಿಟ್ಟು ಆಮೇಲೆ ಈ ಥರ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿತ್ಕೊಬೇಕು. ನೋಡಿ, ಈ ಥರ ರೌಂಡ್ ಮಾಡಿ ಮಿತ್ಕೊಂಡು ಇಟ್ಕೊಬೇಕು. ನೆಕ್ಸ್ಟ್
ನೋಡಿ, ಇಲ್ಲಿ ರೊಟ್ಟಿ ತಟ್ತಾ ಇದ್ದಾರೆ ನಮ್ಮಮ್ಮ. ಇದು ನಮ್ಮಮ್ಮನ ರೆಸಿಪಿ, ನನ್ನ ಫೇವ್ರೇಟ್.
ರೊಟ್ಟೆ ಆದರೂ ತಟ್ಕೊಬೋದು, ಇಲ್ಲಾಂದರೆ ಈ ಥರ ಒಸ್ಕೋಬೋದು ಚಪಾತಿ ಒಸೆಯೋದ್ರಲ್ಲಿ. ನೋಡಿ, ಈಗ ರೊಟ್ಟಿ ರೆಡಿ ಆಗಿದೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ರೆಡಿ ಆಗಿದೆ ರೊಟ್ಟಿ. ನೋಡಿ, ಎಣ್ಗಾಯಿ ಮತ್ತು ಅಕ್ಕಿ ರೊಟ್ಟಿ ಕಾಂಬಿನೇಷನ್ನು ಒಳ್ಳೆ ಸೂಪರಾಗಿತ್ತು. ನನಗಂತೂ ಫುಲ್ ಇಷ್ಟ ಆಯಿತು. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.